ಶೌರ್ಯ ಸರಿ ಮಾಡಿ ಕೂತ್ಕೋ.
ಯಾರ next? Ishita.
Friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. <clears throat> Vlog ಶುರು ಮಾಡುವ ಗಂಟೆ ಬಂದು ಇವಾಗ ಹನ್ನೆರಡುವರೆ ಆಯಿತಾ. ಇವಾಗ ಜಸ್ಟ್ ನನ್ನ ನೆಲೆಲ್ಲ ಒರೆಸ್ಬಿಟ್ಟು ಅಡುಗೆ ಕೆಲಸ ಒಂದು ಫಿನಿಶ್ ಮಾಡಿದ್ದೀನಿ. ಇವತ್ತು ವಿಟಮಿನ್ ಡ್ರಾಪ್ಸ್ ಇದ್ದಿತ್ತು ಶೌರ್ಯನಿಗೆ, ಹಾಗಾಗಿ ಒಂದು ಹತ್ತು ಗಂಟೆ ಹಾಗೆ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಹಂಗೆ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋಗಿದ್ನಲ್ಲ, ಮತ್ತು ಅವನಿಗೆ ಮೂರು ವರ್ಷ ಆಯ್ತಲ್ಲ, ಒಂದನೇ ತಾರೀಕು ಜನವರಿ ಒಂದನೇ ತಾರೀಕಿಂದ ಕೂರಿಸ್ಬೇಕು ಅಂದ್ಕೊಂಡಿದ್ದೆ ಆಯಿತು. ಸ್ವಲ್ಪ ಮಕ್ಳ ಜೊತೆ ಬೆರ್ತರೆ ಅವನಿಗೂ ಸ್ವಲ್ಪ ಬೋರ್ ಆಗೋದಿಲ್ಲಲ್ಲ, ಇಲ್ಲಿ ಯಾರೂ ಮಕ್ಕಳೆಲ್ಲ ಇಲ್ಲಲ್ಲ ಅವನಿಗೆ, <clears throat> ಮಾತು ಸ್ವಲ್ಪ ಬೇಗ ಬೇಗ ಬರ್ತದಲ್ಲ, ಅದಕ್ಕೋಸ್ಕರ ಒಂದನೇ ತಾರೀಕಿಗೆ ಕೂರಿಸೋಣ ಅಂತ ಇದ್ದಿದ್ದೆ ಆಯಿತು. ಹೇಗೋ ಇವತ್ತು ಕರ್ಕೊಂಡು ಹೋದ್ನಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ನಾನೇ ಕೂತ್ಕೊಂಡೆ. ಫಸ್ಟ್ ಟೈಮಲ್ಲ, ಒಂದು ಹನ್ನೊಂದು ಗಂಟೆ ತನಕ ಕೂತ್ಕೊಂಡೆ. ಆಮೇಲೆ ಸ್ವಲ್ಪ ಅವ್ನು ಹಗುರ ಹಗುರ ಎದ್ದೆ ಎದ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಹೋಗಕ್ಕೆ ಶುರು ಮಾಡಿದೆ, ಮಕ್ಕಳ ಸಂತ ಬೆರೀಲಿಕ್ಕೆ ಶುರು ಮಾಡಿದೆ. ಆಮೇಲೆ ನಾನು ಅಲ್ಲಿ ಜೆ ಸಿ ಬಿ ಕೊಡ್ತಾರಂತೆ ನೋಡು ಮಗನೇ ಟೀಚರ್ ಅಂತ ಹೇಳಿ ಆ ಕಡೆ ಕಳಿಸ್ದೆ. ಆ ಕಡೆ ಹೋಗುವಷ್ಟರೊಳಗೆ ನಾನು ಹೊರಗೆ ಹೋಗ್ಬಿಟ್ಟೆ. ಗಾಡಿ ಹೊರಗೆ ಇದ್ದಿತ್ತು, ಸ್ವಲ್ಪ ಹೊರಗೆ ಬಚ್ಚಿಟ್ಕೊಂಡೆ ಅಲ್ಲೇ ಬೀಚ್ ಸೈಡ್. ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನಾನು ಕೇಳಿದಾಗ ಇಲ್ಲ ಆಟ ಆಡ್ತಾ ಇದ್ದ ಮಕ್ಕಳ ಜೊತೆ ಅಂದ್ರೆ, ಮತ್ತೆ ನಾನು ಅನ್ಕೊಂಡೆ ಆಮೇಲೆ ಬಿಟ್ಟು ಹೋಪ ಹಂಗಾರೆ ಕಡೆ ಬಂದು ಕರ್ಕೊಂಡು ಹೋಪ ಅಂತ ಗಾಡಿ ತಗೊಂಡು ಮನೆಗೆ ಬಂದೆ. ಬರಬೇಕಾದ್ರೆ ಹನ್ನೆರಡು ಗಂಟೆ ಆಯ್ತು. ಈಗ ಹನ್ನೆರಡು ಗಂಟೆ ಬಂದು ಈಗ ಹರ್ಗಿ ಮನೆಯಲ್ಲೇ ಬೆಳೆದ ಬೆಳೆದಿರುವಂಥ ಅರ್ಗಿ ಸೊಪ್ಪಿನ ಸಾರು ಮಾಡಿ ನೆಲೆಲ್ಲ ಒರೆಸಿ ಕೆಲಸ ಒಂದು ಫಿನಿಶ್ ಮಾಡಿದ್ದೀನಿ. ಇವಾಗ ಹನ್ನೆರಡುವರೆ ಊಟ ಇರಬೇಕಲ್ಲ ಶಾಲೆಯಲ್ಲೇ, ಅವನು ಊಟ ಮಾಡ್ಕೊಂಡು ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಹಾಗೆ ಕರೀಲಿಕ್ಕೆ ಹೋಗ್ತೀನಿ. ಫೋನ್ ಮಾಡಿ ಕೇಳಿದೆ ಒಬ್ಬರ ಹತ್ರ, ಅವ್ರು ಹೇಳ್ರು ಇಲ್ಲ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿದ್ರು. ಸೊ ಹಂಗಾಗಿ ಇವಾಗ ಸುಮ್ಮನಿದ್ದೆ, ಒಂಥರ ಖುಷಿ ಆಗ್ತಾಯಿತ್ತು. ಅವನಿಗೆ ಶಾಲೆಗೆ ಚೀಲ ಎಲ್ಲ ತಂದಿದ್ದೀನಿ, ನಮ್ಮ ಅಕ್ಕ ಕೊ ತಂದು ಕೊಟ್ಟಿದ್ದಾಳೆ, ಮತ್ತು ಇನ್ನೊಂದೆರಡು ಚೀಲ ಉಂಟು ಚಿಕ್ಕ ಚಿಕ್ಕದು. ಹಾಗೆ ಸ್ಲೇಟ್ ಮತ್ತು ಪೆ ಚಾಕ್ ಅದೆಲ್ಲ ತಗೊಂಡು ಬರಬೇಕು. ಅವನು ಒಂದು ಸಣ್ಣ ನೀರು ಬಾಟ್ಲಿ ಎಲ್ಲ ತಗೊಂಡು ಬರಬೇಕು. ನಾಳೆಯಿಂದ ಅವನಿಗೆ ಬ್ಯಾಗಿ ಹಾಕ್ಕೊಡುವ ಅಂತ. ಅವನಿಗೂ ಅಭ್ಯಾಸ ಆದರೆ ಚೆನ್ನಾಗಿರ್ತದಲ್ಲ, ಹಾಗಾಗಿ ಏನೋ ಒಂಥರ ಖುಷಿ ಆಯ್ತು. ಅವನು ಕೂತ್ಕೊಂಡಲ್ಲ, ಅವ್ನು ಕ ಕೂತ್ಕೊಂಡು ಆಟ ಆಡ್ತಾ ಇದ್ನಲ್ಲ ಅನ್ನೋ ಥರ ಏನೋ ಒಂಥರ ಖುಷಿ ಆಯ್ತು. ಹಾಲು ಕೊಟ್ಟರು, ಹಾಲು ಕುಡಿತಾನೋ ಇಲ್ವೋ ಅಂದ್ಕೊಂಡೆ, ಕುಡ್ದ. ಊಟನೂ ಸಹ ಅವನು ಯಾರು ಹೆದರ್ಸಿದ್ರೆ ಖಂಡಿತ ಊಟ ಮಾಡ್ತಾನೆ ಅವನು. ಇಲ್ಲಿ ಯಾರು ಹೆದರ್ಸೋದಿಲ್ಲಲ್ಲ, ಹಾಗಾಗಿ ಹಾಗೆ ಅಲ್ಲಿ ಹೆದರ್ಸ್ತಾ ಹೆದರ್ಸ್ರೆ ಊಟ ಮಾಡ್ತಾನೆ. ಹಾಗಾಗಿ ಇನ್ನು ನಾನು ಊಟ ಮಾಡಬೇಕು. ಹಾಗೆ ವ್ಲಾಗ್ನ ಶುರು ಮಾಡೇ ಬಿಡುವಂತ ಶುರು ಮಾಡಿದ್ದೀನಿ. ಇವತ್ತು ಹುಂತಿನಗೋಳಿ ಅಮಾವಾಸ್ಯೆ ಅಲ್ಲ, ಇವತ್ತು ಅಮ್ ಅಮಾವಾಸ್ಯೆ. ಹಾಂ, ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂದ್ಕೊಂಡೆ ಕಿರುಮಂಜೇಶ್ವರಕ್ಕೆ, ಅದು ಕೂಡ ಆಗಲಿಲ್ಲ. ನಾನು ಅಂದ್ಕೊಂಡೆ ಅವನ ಶಾಲೆಗೆ ಸೇರಿಸಿದ ಮೇಲೆ ನಂಗೆ ಫುಲ್ ಫ್ರೀ ಆಗ್ತದೆ ಅಂತ ಅಂದ್ಕೊಂಡೆ. ಈಗ ಅನಿಸ್ತೈತೆ ನನಗೆ ಶಾಲೆಗೆ ಒಂದು ಹತ್ತು ಗಂಟೆಗೆ ಸೇರಿಸಿ ಬಂದರೆ ಮತ್ತು ಕರೀಲಿಕ್ಕೆ ಹೋಗ, ಮಧ್ಯೆ ಎಲ್ಲರೂ ಮಕ್ಳು ಹೋಗ, ಈ ಥರ ಎಲ್ಲ ಇತ್ತಲ್ಲ ಅನ್ಕೊಂತ ಇದ್ದೆ. ಅವರು ಅಡ್ಜಸ್ಟ್ ಆಗೋ ತನಕ ನಮ್ಗೊಂದು ಸ್ವಲ್ಪ ಕಷ್ಟನೇ. ಮತ್ತು ಈ ಲಿಪ್ಸ್ಟಿಕ್ ಬಂದು ಮೊನ್ನೆ ಅಕ್ಕ ತಂದು ಕೊಟ್ಟಿರೋದು ಝೂಡಿಯೋದು, ಇದು ಚೆನ್ನಾಗಿ ಕಾಣಿಸ್ತಾ ಉಂಟಲ್ಲ ನನ್ನ ಫೇಸ್ಗೆ, ಚೆನ್ನಾಗಿ ಉಂಟು. ಅದೊಂಥರ ಪೆನ್ಸಿಲ್ ರೀತಿ ಬರ್ತದೆ ನೋಡಿ, ಎಂತಂದ್ರೆ ಸ್ಕೆಚ್ ರೀತಿ ಬರ್ತದೆ ನೋಡಿ, ಆ ರೀತಿದು ಚೆನ್ನಾಗುಂಟು. ಲಾಂಗ್ ಸ್ಟೇ ಇರ್ತದೆ, ಇಟ್ಕೊಂಡ್ರೆ ಲಾಂಗ್ ಸ್ಟೇ ಇರ್ತದೆ. ಈಗ ಒಂದು ಗಂಟೆ ಆಯಿತು, ಶೌರ್ಯನ ಕರ್ಕೊಂಡು ಬರುವಂತ ಹೋಗ್ತಾಯಿದ್ದೆ. ಒಂಥರ ಬೇಜಾರು ಆಗ್ತಿತ್ತು, ಪಾಪ ಎಷ್ಟೊತ್ತರಿ ಸುಮ್ಮನೆ ಕೂತ್ಕೊಂಡಿತ್ತಲ್ಲ ಅಂತ. ಟೀಚರಿಗೆ ಫೋನ್ ಮಾಡಿದೆ ನಾನು. ಟೀಚರ್ ಹೇಳಿದರು ಅವನು ಊಟ ಮಾಡ್ತಿದ್ದ, ಒಂದು ನಾಲ್ಕು ದಿನದ ಮಟ್ಟಿಗೆ ಬೇಗ ಕರ್ಕೊಂಡು ಹೋಗಿ, ಅಡ್ಜಸ್ಟ್ ಆಗಬೇಕಲ್ಲ, ಹಾಗಾಗಿ ಹಾಗಾಗಿ ಹನ್ನೆರಡು ಮುಕ್ಕಾಲಿ ಬಂದು ಕರ್ಕೊಂಡು ಹೋತೆ ಅಂತ ಹೇಳಿದೆ. ಈಗ ಒಂದು ಗಂಟೆ ಆಯಿತು. ಸಾರು ಮಾಡಿ ಸ್ವಲ್ಪ ನಂದು ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಲಿಕ್ಕೆ ಇತ್ತು. ಮತ್ತು ಶೌರ್ಯ ಬಂದರೆ ನಂಗೆ ಎಂತಕ್ಕೂ ಬಿಡುವುದಿಲ್ಲ, ಅದಕ್ಕೋಸ್ಕರ ಎಡಿಟಿಂಗ್ ಮಾಡಬೇಕಾದ್ರೆ ಇಷ್ಟು ಗಂಟೆ ಇಷ್ಟೊತ್ತಾಯ್ತು. ಈಗ ಒಂದು ಗಂಟೆ ಆಯ್ತು. ಈಗ ಹೋಗ್ಲಿಕ್ಕೆ ಹೋಗ್ತಾ ಇದ್ದೀನಿ. ನಾಳೆ ಶೌರ್ಯನಿಗೆ ಶಾಲೆಗೆ ಹೋಗ್ಲಿಕ್ಕಂತ ಒಂದು ನೀರು ಬಾಟ್ಲಿ ತಗೊಂಡು ಬಂದೆ. ತುಂಬ ಚೆನ್ನಾಗಿದೆ, ಗಟ್ಟಿ ಒಳ್ಳೆ ಕ್ವಾಲಿಟಿದು, ಎಪ್ಪತ್ತು ರೂಪಾಯಿ ತಗೊಂಡ್ರು. ಒಂದೆರಡು ಗುಬ್ಬಿ ಬೇಕಿತ್ತು, ಅದೇ ತಗೊಂಡು ಬಂದೆ. ಹಾಗೆ ಕಿವಿದು ಗುಗ್ಗೆ ತೆಗಿಲಿಕ್ಕೆ ಬಡ್ಸ್ಬೇಕಿತ್ತು, ಅದನ್ನು ತಗೊಂಡು ಬಂದೆ. ಹಾಂ, ಕಿವಿ ತೆಗೆದು ಮಗ. ಹಾಗೆ ಸ್ಲೇಟಿಗೆ ಬರುವಂಥ ಚೋಕ್ ತಗೊಂಡು ಬಂದೆ. ಹಾಗೆ ಒಂದು ಸ್ಲೇಟ್, ಇದು ಸಹ ಎಪ್ಪತ್ತು ರೂಪಾಯಿ. ಇನ್ನು ಶಾಲೆಗೆ ಹೋಗ್ಬೋದು ಅಲ್ಲ ಶೌರ್ಯ? ಶಾಲೆಗೆ ಹೋತೆ? ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ಇವಾಗ ಗಂಟೆ ಬಂದು ಬೆಳಿಗ್ಗೆ ಹತ್ತು ಗಂಟೆ ಆಯ್ತು. ಶೌರ್ಯನ ತಿಂಡಿ ಮಾಡಿಸಿ ಸ್ವಲ್ಪ ಹಾಲೆಲ್ಲ ಕೊಟ್ಟು ಇವಾಗ ಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಇದು ಒಂದು ಶಾಲೆ ಬ್ಯಾಗ್ ಕರ್ಕೊಂಡು ಹೋಗ್ತಾ ಇದ್ದೆ. ಬಾ ಶೌರ್ಯ ಬಾ, ಬಾಯ್ ಮಾಡೋರಿಗೆಲ್ಲ ಮಿಲ್ಕ ಬಾಯ್ ಮಾಡ.
ಫ್ರೆಂಡ್ಸ್, ಇವಾಗ ಗಂಟೆ ಬಂದು ಮಧ್ಯಾಹ್ನ ಮೂರು ಗಂಟೆ ಆಯಿತು. ಶೌರ್ಯ ಮಲ್ಕೊಂಡಿದ್ದಾನೆ, ಶಾಲೆಯಿಂದ ಕರ್ಕೊಂಡು ಬಂದು ಮಲಗಿಸಿದ್ದೀನಿ. ಅಮ್ಮ ಕೂಡ ಮಲ್ಕೊಂಡಿದ್ದಾಳೆ. ಹಾಗೆ ಈ ಸೀರೆಯನ್ನು ಕೂಡ ಮೊನ್ನೆ ಭಾರತಿ ಅಕ್ಕ ಕೊಟ್ಟಿರುವಂಥದ್ದೇ. ನಾನು ಉಟ್ಟಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ರೀಲ್ಸ್ ಮಾಡ್ತೆ ಅಂತ ಕೂಡ ಲೈವಲ್ಲಿ ಹೇಳಿದ್ದೆ. ಹಾಗಾಗಿ ಮಾಡಿದೆ. ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೀನಿ. ಒಂದು ಏನು ಲಿಪ್ಟಿಕ್ಕು ಮತ್ತು ಒಂದು ಸ್ವಲ್ಪ I shadow, Kajal ಇಷ್ಟೇನೋ ಹಚ್ಚಿದ್ದೀನಿ. ಹಾಗೆ ಇಯರಿಂಗ್ಸ್ ಚೇಂಜ್ ಮಾಡಿದೆ. ರೀಲ್ಸಿಗೆ ತಕ್ಕ ಗೋಲ್ಡ್ ಹಾಕ್ಕೊಂಡಿರೋ ಇಯರಿಂಗ್ಸು ಸೆಟ್ ಆಗ್ತಾ ಇರಲಿಲ್ಲ, ಹಾಗಾಗಿ ಇದೊಂದು ಇಯರಿಂಗ್ಸು ಹಾಕ್ಕೊಂಡೆ. ಹೇಗೆ ಕಾಣಿಸ್ತಿದ್ದೀನಿ ಈ ಸೀರೆ ಲುಕ್ಕಲ್ಲಿ? ಈ ಸೀರೆ ನಮ್ಮ ಅಮ್ಮಂಗೆ ಕೊಡ್ತೀನಿ. ಇವತ್ತೊಂದು ರೀಲ್ಸ್ ಮಾಡಿದ್ನಲ್ಲ, ಅಮ್ಮಂಗೆ ಕೊಡ್ತೀನಿ. ಫುಲ್ ನಿಮ್ಗೆ ತೋರಿಸ್ತೀನಿ ಒಂದು ಕಡೆ ಇಟ್ಬಿಟ್ಟು. ಹಾಗೆ ಸುಮ್ಮನೆ ಸೀರೆ ಉಟ್ಟಿದ್ದೀನಿ, ನೋಡ್ಬೋದು. ಚೆನ್ನಾಗೇ ಇದೆ, ಬಟ್ ನಮ್ಮ ಅಮ್ಮಂಗೆ ಕೊಡ್ತೀನಿ ಈ ಸೀರೆ.